Hi hello friends, welcome back to my channel. ಏಳು ಹೆಜ್ಜೆಗಳ ಒಡತಿ ಭಾಗ 72. ಬಾವ ಅಕ್ಕನ ಟ್ರೈನಿಂಗ್ ಮುಗಿದು ಅಪಾಯಿಂಟ್ಮೆಂಟ್ ಸಹ ಆಗಿತ್ತು ಅಷ್ಟೇ. ಒಂದ್ಸಲ ಸಿಗ್ನಲ್ನಲ್ಲಿ ಯಾರೋ ಒಬ್ಬ ಕಾರು ಅಡ್ಡ ಹಾಕಿಕೊಂಡು ಉಳಿದ ವಾಹನಗಳಿಗೂ ತೊಂದರೆ ಕೊಡುತ್ತಾ ಗಲಾಟೆ ಮಾಡ್ತಿದ್ದ. ಬಹುಶಃ ಕುಡಿದಿದ್ದ ಅನ್ಸುತ್ತೆ. ಕಾರಿನ ಬ್ಯಾನೆಟ್ ಮೇಲೆಯೇ ಫ್ರೆಂಡ್ಸ್ ಜೊತೆ ಕುಳಿತು ಪಿಜ್ಜಾ ತಿನ್ನುತ್ತಿದ್ದ. ಹಿಂದೆ ನಿಂತ ಆಂಬುಲೆನ್ಸ್ಗೂ ಸಹ ಜಾಗ ಬಿಡದೆ ಕಾರ್ಪೊರೇಟರ್ ಮಗ ತಾನು ಎಂದು ಟ್ರಾಫಿಕ್ ಪೊಲೀಸಿನ ಜೊತೆ ಕಿತ್ತಾಡಿಕೊಂಡು ಅಂತ ಹೇಳುತ್ತಿದ್ದಾಗ ರಮಣ್ ಆಸೆಯಿಂದ ಕೇಳತೊಡಗಿದ. ಅಕ್ಕ ಒಂದೆರಡು ಸಲ ವಿನಯವಾಗಿಯೇ ಹೇಳಿದಳು. ಅವ ಕೇಳಲಿಲ್ಲ. ಕಾರಿನ ನಂಬರ್ ನೋಟ್ ಮಾಡಿಕೊಂಡು ಅದನ್ನು ಕಂಟ್ರೋಲ್ ರೂಮಿಗೆ ಕಳುಹಿಸಿ ಕೆಂಪು ಬಣ್ಣದ ಕಾರೊಂದು ಕಳ್ಳತನವಾಗಿತ್ತು. ಸಿಗ್ನಲ್ ಬಳಿ ಸಿಕ್ಕಿದೆ, ವಾಹನ ಎಳೆಯೋ ಟ್ರಕ್ ಕಳುಹಿಸಿ ಎನ್ನುತ್ತಿದ್ದ ಹಾಗೆ ಆ ವ್ಯಕ್ತಿಯ ಮುಖ ನೋಡಬೇಕಿತ್ತು. ಇಂಗು ತಿಂದ ಮಂಗನ ಹಾಗೆ ಕೂಗಾಡತೊಡಗಿದ. ನೆರೆದವರು ಮೊಬೈಲಲ್ಲಿ ವಿಡಿಯೋ ಮಾಡತೊಡಗಿದಾಗ ಜ್ಞಾನೋದಯವಾಗಿರಬೇಕು. ವೈರಲ್ ಆದರೆ ಸಾಮಾಜಿಕ ಜಾಲತಾಣಗಳಲ್ಲಿ ರುಬ್ಬಿಬಿಡುತ್ತಾರೆ ಎಂದುಕೊಂಡು ಮೆಲ್ಲಗೆ ಜಾಗ ಖಾಲಿ ಮಾಡಲು ನೋಡಿದ. ಆದರೂ ಅವನತ್ರ ಫೈನ್ ಬರೆಸಿಯೇ ಕಳುಹಿಸಿದ್ದು. ಆಮೇಲೆ ಅಕ್ಕ ಹೇಳಿದ್ದು ಕಂಟ್ರೋಲ್ ರೂಮಿಗೆ ಫೋನ್ ಮಾಡಿದ್ದು ನಾಟಕವಂತೆ ಅಂತ ಅಂದ್ಲು. ರಮಣ್ ನಕ್ಕು ಬಿಟ್ಟ. ನೀನಿನ್ನೂ ಮಲಗಲಿಲ್ವಾ? ಅಜ್ಜಿ ಕರೀತಿದ್ದಾರೆ ಹೋಗು ಅಂತ ರಾಧಾ ಸ್ವರ ಕೇಳಿದಾಗ ರಮಣ್ ಫೋಟೋ ಕಿಸೆಯಲ್ಲಿ ತುರುಕಿಕೊಂಡ. ಸುಹಾಸಿನಿ ಅವಳ ದಿಂಬು ಹೊದಿಕೆ ಹಿಡಿದು ಹೋಗುತ್ತಿದ್ದವಳು ಭಾವನಿಗೆ ಜಾಸ್ತಿ ಕಾಟ ಕೊಡಬೇಡ ಅಂತ ಹೇಳಿ ಮತ್ತೊಂದು ಗುದ್ದು ತಿಂದೇ ಹೋದಳು. ನೀವೆಲ್ಲಿ ಮಲಗೋದು ಅಂದ್ಲು. ಇಲ್ಲೇ ಅಂದ. ಇಲ್ಲ, ಅದೆಲ್ಲ ನಡೆಯೋದಿಲ್ಲ, ಹೊರ ಹೋಗಿ ಅಂತ ಜೋರು ಮಾಡಿದಳು. ಕೇಳಿಸಿದರೂ ಅಲಕ್ಷಿಸಿ ಹಾಸಿಗೆಯ ಮೇಲೆ ಹುರುಳಿಕೊಂಡ. ದುಸುದುಮುಗುಡುತ್ತಾ ತಾನೇ ಹೊರಹೋದಳು. ಅರ್ಧ ಗಂಟೆಯಾದ ಮೇಲೆ ಸೊಳ್ಳೆಗಳು ಗುಯ್ಗುಟ್ಟಿದಾಗ ಬೇರೆ ದಾರಿ ಕಾಣಲಿಲ್ಲ. ನಿದ್ದೆ ಬರುವುದಂತೂ ಅಷ್ಟರಲ್ಲೇ ಇದೆ. ಮೇಲಿಂದ ಈ ಸೊಳ್ಳೆಗಳ ಗಾಯನ. ಕಿರಿಕಿರಿ ಹತ್ತಿದಾಗ ಮತ್ತೆ ಕೋಣೆಗೆ ವಾಪಸ್ ಬಂದ್ಲು. ರಮಣ್ ಫ್ಯಾನಿನ ಕೆಳಗೆ ತಣ್ಣಗೆ ಮೈಯೊಡ್ಡಿ ಮಲಗಿದ್ದ. ಗಾಢ ನಿದ್ರೆ ಬಂದಿತ್ತು. ಮೌನವಾಗಿ ಶ್ರೀರಂಗನಾಥ ಸ್ವಾಮಿಯ ಭಂಗಿಯಲ್ಲಿ ಮಲಗಿ ಅವನನ್ನೇ ದಿಟ್ಟಿಸಿ ನೋಡಿದಳು. ಹೀಗೆ ಮಲಗಿದ್ದನ್ನ ಕಂಡರೆ ಇಲ್ಲದ ಕುಚೇಷ್ಟೆ ಮಾಡಬೇಕು ಎನ್ನಿಸುತ್ತದೆ. ಅವನ ಮುಖದ ಮೇಲೆ ಉಫ್ ಎಂದು ಗಾಳಿ ಊದಿದಾಗ ರಮಣ್ ಮಲಗಿದ್ದ ಭಂಗಿ ಬದಲಾಯಿಸಿದ್ದ. ಗಾಬರಿಯಿಂದ ಒಮ್ಮೆ ನಿಶ್ಚಲಳಾದಳು. ಉಫ್. ಹೊತ್ತು ಸಾಗಲಿಲ್ಲ. ನಿದ್ದೆ ಬರಲಿಲ್ಲ. ಹೊರಳಾಡುತ್ತಿದ್ದವಳನ್ನ ಎಳೆದುಕೊಂಡು ಗಟ್ಟಿಯಾಗಿ ಎದೆಗಪ್ಪಿಕೊಂಡು ಮಲಗಿಬಿಟ್ಟ. ಏನಾಗುತ್ತಿದೆ ಎಂದು ಅರ್ಥ ಮಾಡಿಕೊಳ್ಳುವಷ್ಟರಲ್ಲಿ ರಾಧಾ ಪತಿಯ ತೋಳಲ್ಲಿ ಬಂದಿಯಾಗಿದ್ದಳು. ಉಸಿರಿನ ಬಿಸಿಯಲ್ಲಿ ನಡುವಿನ ಅಂತರ ಕರಗಿಹೋಗಿತ್ತು. ಎದೆಗೆ ತಲೆಯಾನಿಸಿ ಮಲಗಿದ್ದ ರಾಧಾಗೆ ಅವನೆದೆಯೊಳಗಿನಿಂದ ಕೇಳಿದ್ದು ಅವಳದೇ ಹೆಜ್ಜೆ ಸದ್ದು.
ಕ್ಷಣಗಳಲ್ಲಿ ನಿದ್ದೆಗೆ ಜಾರಿದಳು. ಭಯಂಕರ ನೆಮ್ಮದಿ ನಿದ್ದೆ. ಎಷ್ಟೋ ದಿನಗಳ ನಂತರ. ಆದರೆ ಬಿದ್ದಿದ್ದು ಅದೇ ಕನಸು, ಬಹಳಷ್ಟು ದಿನಗಳಿಂದ ಕಾಡುತ್ತಿದ್ದದ್ದು.
ಒಬ್ಬಳೇ ಗವ್ವೆನ್ನುವ ಕತ್ತಲೆಯ ಹಾದಿಯಲ್ಲಿ ಎಲ್ಲಿಯೋ ಸಾಗುತ್ತಿದ್ದಾಳೆ. ಏನೇನೋ ಏನೇನೋ ಕನಸದು. ಆದರೆ ತನ್ನ ಜೊತೆಗೆ ಬದಿಬದಿಯಲ್ಲಿ ಯಾರೋ ಒಬ್ಬರು ಪಾದ ಊರುತ್ತಿದ್ದಾರೆ ಎನ್ನುವ ಭಾಸ. ಅವರು ತನಗೆ ಹಾನಿಯುಂಟು ಮಾಡುವವರಲ್ಲ, ಸದಾ ಕಾಯುವವರು, ಜೋಪಾನವಾಗಿರಿಸಿಕೊಳ್ಳುವವರು.
ತಾನಿನ್ನು ಒಂಟಿಯಲ್ಲ, ತನಗಿನ್ನು ಭಯವಿಲ್ಲ ಎನ್ನುವ ಸಮಾಧಾನ. ಯಾರದೂ ಮುಖ ಕಾಣಿಸಲಿಲ್ಲ.
ಅಷ್ಟಕ್ಕೆ ಎಚ್ಚರವಾಯಿತು. ಮೆತ್ತಗೆ ಮುಖವೆತ್ತಿದವಳು ನೋಡಿದಾಗ ರಮಣ್ ಒಳ್ಳೆಯ ನಿದ್ದೆಯಲ್ಲಿದ್ದ. ನಿಶ್ಚಿಂತೆಯಿಂದ ಮಲಗಿದಳು. ಸಂಜೆ ಕೆಂಪಾಗಿ ಮುಖ ತಿರುಗಿಸಿಕೊಂಡಿದ್ದ ಇಳೆ ದಿನಮಣಿಗೆ ಮುಖ ಮಾಡುವತ್ತ ಮನಸ್ಸು ಮಾಡಿದಳು. ಅವಳ ಕರಗಿದ ಕೋಪಕ್ಕೆ ಸಾಕ್ಷಿಯಾಗಿ ಇಬ್ಬನಿ
ಇಬ್ಬನಿ ಸಂಭ್ರಮದಿಂದ ಅವಳನ್ನಪ್ಪುತ್ತಿತ್ತು. ರಮಣ್ ಬೆಳಿಗ್ಗೆ ಕಣ್ಣು ಬಿಟ್ಟಾಗ ರಾಧಾ ಇರಲಿಲ್ಲ. ಆ ಹುಡುಗಿ ನುಣುಚಿಕೊಂಡು ಓಡಿಹೋಗಿ ಅದೆಷ್ಟು ಸಮಯವಾಗಿತ್ತೋ. ಬಚ್ಚಲು ಮನೆ ವ್ಯಸ್ತವಾಗಿತ್ತು. ಹಿತ್ತಲ ಗೋಡೆಗೆ ಒರಗಿ ನಿಂತ ರಮಣ್ ಹಿಂದೆ ನಾಲ್ಕಾರು ಕಂಬಗಳ ಹೂತು ಅದಕ್ಕೆ ಮಲ್ಲಿಗೆ ಬಳ್ಳಿ ಹಬ್ಬಿಸಿದ್ದರು. ಅದು ಹರಡಿ ಬೆಳೆದು ಮಲ್ಲಿಗೆ ಚಪ್ಪರವಾಗಿತ್ತು. ಸಂಪೂರ್ಣವಾಗಿ ಆವರಿಸಿಕೊಂಡಿದ್ದ ಹಸಿರು ಹಾಸಿನ ಮಧ್ಯೆ ಹತ್ತಿಮುದ್ದೆಯಂಥ ಮಲ್ಲಿಗೆ ಹೂಗಳು ತೆಂಕಣ ಗಾಳಿ ಮೆಲ್ಲ ಸವರಿದಾಗಲೆಲ್ಲ ಹೆಚ್ಚೆಚ್ಚು ಘಮಘಮಿಸುತ್ತಿದ್ದವು. ರಾಧಾ ಮಲ್ಲಿಗೆ ಹೂಗಳನ್ನು ಬಿಡಿಸಿ ಜೋಳಿಗೆಯಾಗಿಸಿದ್ದ ವೇಲಿಗೆ ಹಾಕಿಕೊಳ್ಳುತ್ತಿದ್ದಳು. ಹಾಗೆಯೇ ಎದೆಗೆ ಕೈಕಟ್ಟಿ ನಿಂತು ನೋಡಿದ ಮಲ್ಲಿಗೆಯ ಹಾಗೆ ಕಂಡವಳನ್ನ ಮಲ್ಲಿಗೆ ಹೂವು ಕೊಂಚ ಮಂಕೆನಿಸಿತು ಈ ಹುಡುಗಿ ಎದುರಿಗೆ. ತನ್ನ ಮೇಲೆ ಅವನ ನೋಟವಿರುವುದು ಅರಿವಾದಾಗ ತಿರುಗಿ ಒಮ್ಮೆ ನೋಡಿ ಅವನು ಕೇಳದೇ ಇದ್ದರೂ ತಾನಾಗಿಯೇ ಹೇಳಿದಳು, ಮೊಗ್ಗುಗಳನ್ನು ಬಿಡಿಸಿ ಪಕ್ಕದ ಮನೆಯವರಿಗೆ ಕೊಟ್ಟರೆ ಹಾರ ಕಟ್ಟಿ ಮಾರಾಟ ಮಾಡಿಕೊಳ್ತಾರೆ. ನಿನ್ನೆ ಸಂಜೆಯೇ ಬಿಡಿಸಬೇಕಿತ್ತು. ನಿಮ್ಮ ಸಹವಾಸದಲ್ಲಿ ಎಲ್ಲವನ್ನು ಮರೆತೆ ಅಂದಾಗ ಅವನ ಕಂಗಳು ತೀಕ್ಷ್ಣವಾದಾಗ ತೆಪ್ಪಗಾಗಬೇಕಾಯಿತು. ಮಲ್ಲಿಗೆ ಬಳ್ಳಿಯ ಒಂದೇ ಒಂದು ತುದಿಯನ್ನ ಹಿಡಿದು ಜಗ್ಗಿದ. ಹಸಿರೆಲೆಯ ಮೇಲೆ ಪಟ್ಟಾಗಿ ಕುಳಿತಿದ್ದ ಇಬ್ಬನಿಯ ಹನಿಗಳು ಸೋನೆ ಮಳೆಯಂತೆ ಅವಳ ಮೈಮೇಲೆ ಚಿಟಿಪಿಟಿ ಸುರಿದವು. ಮುದದಿಂದ ಹೂವಿನ ಹಾಗೆ ಅರಳಿದವಳು ತಿರುಗಿ ಪ್ರತಿಕ್ರಿಯೆ ಕೊಡಬೇಕೆನ್ನುವಷ್ಟರಲ್ಲಿ ರಮಣ್ ಬಚ್ಚಲಿನ ಬಾಗಿಲು ಹಾಕಿಕೊಂಡಾಗಿತ್ತು. ಹಬ್ಬಾ, ಒಂದು ಸುತ್ತು ಹಾಕಿ ಬರ್ತೀನಿ. ಪರಿಶುದ್ಧ ಗಾಳಿಯ ವಾತಾವರಣದಲ್ಲಿ ಉಸಿರಾಡುವ ಇಚ್ಛೆಯಾಯಿತವನಿಗೆ. ಓಡಾಡಿ ವಾಪಸ್ಸು ಬಂದಾಗ ಮನೆ ಬಾಗಿಲಿನಲ್ಲಿ ಸಿಕ್ಕಷ್ಟು ಮಣ್ಣನ್ನೇ ಕಲೆ ಹಾಕಿಕೊಂಡು ಮನೆಯ ಆಕಾರವನ್ನು ಕೊಟ್ಟಿದ್ದಳು.
ಇದೇನಿದು ಅಂದ. ನಮ್ಮ ಬದುಕು ಅಂದ್ಲು. ನಮ್ಮ ಬದುಕಿನಂತೆ ಈ ಮನೆ. ನಮ್ಮಿಬ್ಬರಲ್ಲಿ ಪ್ರೀತಿ ಸಾಕಷ್ಟು ಇದೆ ಹೌದು, ಆದರೆ ಒಟ್ಟಿಗೆ ಬಾಳುವ ನೈತಿಕತೆ ಇಲ್ಲ. ಅದು ನಮ್ಮಿಬ್ಬರ ವೃತ್ತಿಯಿಂದಾಗಿ. ಈ ಮನೆಗೂ ಅಷ್ಟೇ. ಇದಕ್ಕೆ ಅವಶ್ಯಕವಾದ ಮಣ್ಣಿದೆ, ಆದರೆ ಗೋಡೆ ಬಲಗೊಳಿಸಲು ಮಣ್ಣಷ್ಟೇ ಸಾಕಾಗುವುದಿಲ್ಲ. ಹೇಗೆ ಕೇವಲ ಪ್ರೀತಿಯಷ್ಟೇ ಬದುಕಲ್ಲವೋ ಹಾಗೆ. ಹೇಳು ಹೇಳುತ್ತಿದ್ದಂತೆಯೇ ಜೋರು ಗಾಳಿಗೆ ಪೊಳ್ಳು ಮಣ್ಣುಗಳು ಕುಸಿದು ಮನೆ ನೆಲಸಮವಾಯಿತು. ನಮ್ಮ ಜೀವನವೂ ಹೀಗೆಯೇ ಪ್ರೀತಿಯ ಹೊದಿಕೆ ಹೊದ್ದು ಒಳಗಿನಿಂದ ಪೊಳ್ಳಾಗಬೇಕೇ? ಯೋಚಿಸಿ. ಮುಂದೊಮ್ಮೆ ನಿನಗೆ ಮನೆ ಕಟ್ಟುವ ಆಸೆಯಾದಾಗ ದಡಕಪ್ಪಳಿಸುವ ಅಲೆಯು ಅದನ್ನು ಸೋಕಬಾರದು. ಮರಳಿನ ಮನೆ, ಬದುಕು ಎರಡನ್ನೂ ದೃಢಗೊಳಿಸುವ ಜವಾಬ್ದಾರಿ ನಿಮಗೆ ಬಿಡುತ್ತೇನೆ ಅಂತ ಎದ್ದು ಹೋದಳು. ರಮಣ್ ಹೊರಟು ನಿಂತಾಗ ಮನೆ ಮಂದಿ ಏನು ಹೇಳುವುದೆಂದು ತೋಚದೆ ನಿಂತರು. ರಮಣ್ ಆಸ್ಪತ್ರೆಗೊಮ್ಮೆ ಭೇಟಿ ನೀಡಿ ಕೋಲ್ಕತ್ತಾಗೆ ವಾಪಸ್ಸು ತೆರಳಿದ. ಆಸ್ಪತ್ರೆಯಿಂದ ರಮಣ್ ಹೊರಬಿದ್ದ ಮೇಲೆ ಅರುಂಧತಿ ತಂದೆಯ ಮೇಲೆ ಖಾರವಾಗಿ ವರ್ತಿಸಿದಳು. ಅದೇನು ಅವನ ತಲೆಯಲ್ಲಿ ತುಂಬುತ್ತಿದ್ದುದು ನೀವು ಅಂದಾಗ, ನಾನೇನು ಮಾಡಿದೆ? ನೀನೇ ತಾನೇ ಆಗಾಗ ಕುಟುಕುತ್ತಿದ್ದೆ ಅವರ ಮದುವೆಗೆ ನಾನೇ ಕಾರಣ ಅಂತ. ನಿಜ, ಹಾಳು ಮಾಡಿದ್ದು ನಾನೇ ಅಂದಮೇಲೆ ಸರಿಪಡಿಸುವ ಹೊಣೆ ಸಹ ನನ್ನದೇ. ಅದನ್ನೇ ಮಾಡಿದು. ತಪ್ಪಿತಸ್ಥೆಗೆ ಮೊದಲು ತಿಳಿ ಹೇಳುವುದು ಉಚಿತ. ತಪ್ಪು ಮಾಡದ ಹಾಗೆ ತಿದ್ದಿ ತೀರು ಖಚಿತ. ತಪ್ಪುಗಳ ನಿಲ್ಲಿಸದ ತಿಳಿಗೇಡಿ ಅವನಾಗೆ ತಪ್ಪಿಸದೆ ಶಿಕ್ಷಿಸಿದರು. ಸಾಮ ದಾನ ಭೇದಗಳಲ್ಲಿ ಮುಗಿದವು. ಇನ್ನು ದಂಡಿಸುವುದೊಂದೇ ದಾರಿ ಅಂದರು. ನೀವು ಒಂದು ಮಾಡೋಕೆ ಹೋಗಿ ಇನ್ನೊಂದು ಮಾಡದೇ ಇದ್ರೆ ಸಾಕು. ಅಪಾರ ಅಭಿಮಾನ ಇಟ್ಟು ಅಷ್ಟು ದೂರದಿಂದ ನಿಮ್ಮನ್ನು ನೋಡೋಕೆ ಬಂದರೆ ಆ ಹುಡುಗನ ಹತ್ತಿರ ನಡೆದುಕೊಳ್ಳುವ ರೀತಿಯ ಇದು. ಅದ್ಯಾಕೆ ಅಷ್ಟು ಕೆಟ್ಟ ಬುದ್ಧಿ ಬಂದಿದೆ ನಿಮಗೆ? ಹಾಳಾಗೋದು ನಿಮ್ಮದೇ ಮೊಮ್ಮಗಳ ಜೀವನ, ನೆನಪಿರಲಿ ಅಂದ್ಲು. ನನಗೆ ತುಂಬ ಆಯಾಸವಾಗ್ತಿದೆ, ನಿದ್ದೆ ಮಾಡೋಕೆ ಬಿಡು ಅಂದರು. ಅರುಂಧತಿ ಸುಮ್ಮನಾಗಬೇಕಾಯಿತು. ರಾಧಾ ಸರಿಯಾದ ಸಮಯ ನೋಡಿಕೊಂಡು ಅರುಂಧತಿಯ ಬಳಿ ವಿಷಯ ಪ್ರಸ್ತಾಪಿಸಿದಳು. ಅತ್ತೆ, ನೀವು ನೊಂದುಕೊಳ್ಳುವುದಿಲ್ಲ ಅಂದರೆ ನಾನೇನು ಕೇಳಲಾ ಅಂದ್ಲು. ಕೇಳು ಅಂದಾಗ, ಮಾವ ಹಿಮಾಂಶು ನಿಜಕ್ಕೂ ತೀರಿಕೊಂಡಿದ್ದಾರೆ ಅಂತ ನಿಮಗೆ ಅನ್ನಿಸುತ್ತಾ ಅಂದ್ಲು. ಹಠಾತ್ ಪ್ರಶ್ನೆಗೆ ಅರುಂಧತಿಯ ಮನಸ್ಸೊಮ್ಮೆ ವಿಚಲಿತವಾಯಿತು. ಈಗೇಕೆ ಆ ಅನುಮಾನ ಬಂತು ನಿನಗೆ? ಅದಕ್ಕೆ ಸಾಕ್ಷಿ ಸಹ ತೋರಿಸಿದ್ದೆನಲ್ಲ ನಾನು ಅಂದ್ಲು. ಅನುಮಾನ ಅಲ್ಲ ಅತ್ತೆ, ನಂಬಿಕೆ. ನಮಗೆ ಅವರಿಬ್ಬರು ಬದುಕಿಯೇ ಇದ್ದಾರೇನೋ ಅನ್ನಿಸುತ್ತೆ, ಅಥವಾ ಇಬ್ಬರಲ್ಲಿ ಒಬ್ಬರಾದರೂ ಅಂದಾಗ, ಏನೇನೋ ಕಲ್ಪಿಸಿಕೊಳ್ಳಬೇಡ ರಾಧಾ. ಅದೇಗೆ ಸಾಧ್ಯ ಅಂದಾಗ, ಹುಡುಕುವ ಪ್ರಯತ್ನ ಒಮ್ಮೆ ಮಾಡಬಹುದಲ್ಲ ಅಂದ್ಲು. ನನಗೇನೋ ಆ ನಂಬಿಕೆ ಇಲ್ಲ. ಮೊದಲು ನಿನ್ನ ಕೆಲಸದ ಕಡೆ ಗಮನ ಕೊಡು. ಇದನ್ನೆಲ್ಲ ಮಾಡಿ ಸಮಯ ವ್ಯರ್ಥ ಮಾಡಿಕೊಳ್ಳಬೇಡ ಅಂದರು. ಅದೆಲ್ಲ ಆದಮೇಲೆಯೇ ಅತ್ತೆ. ಅಷ್ಟಕ್ಕೂ ನಿಮ್ಮ ಮಾವನ ಮಧ್ಯೆ ಆಗಿದ್ದೇನು?
ಅಂದ್ಲು. ಆಗಿದ್ದೇನು? ಆಗಿದ್ದು ಸಣ್ಣ ಜಗಳ. ಪ್ರೀತಿಸಿ ಮದುವೆಯಾಗಿದ್ದು ನಾನು ಮತ್ತೆ ನಿನ್ನ ಮೃತ್ಯುಂಜಯ ಮಾವ. ಎಲ್ಲವೂ ಚೆನ್ನಾಗಿತ್ತು. ಹೆಸರಿಗೆ ತಕ್ಕ ಮಗನಿದ್ದ ಹಿಮಾಂಶು. ಒಂದು ದಿನ ಅವರ ಮೇಲೆ ಪೊಲೀಸ್ ಕಂಪ್ಲೇಂಟ್ ಆಯಿತು, ಕಳ್ಳತನದ್ದು. ಅಪ್ಪಯ್ಯ ಗೊತ್ತಲ್ಲ, ರೇಗಾಡಿಬಿಟ್ಟರು. ನಮ್ಮಿಬ್ಬರ ಮಧ್ಯೆಯೂ ಜಗಳವಾಯಿತು. ಮಗುವನ್ನು ಎತ್ಕೊಂಡು ಹೊರ ಹೋದರು. ಕೋಪ ಬಂದಾಗ ಮಗನ ಜೊತೆ ಸಮಯ ಕಳೆದು ಮನಸ್ಸು ತಿಳಿಗೊಳಿಸುವ ಪರಿಪಾಠ. ಅಂದು ಹಾಗೆಯೇ ಅಂದುಕೊಂಡೆ. ಆಮೇಲೆ ನನಗೆ ನಿದ್ದೆಯ ಜೊಂಪು. ಬೆಳಿಗ್ಗೆ ಅಣ್ಣ ಎಚ್ಚರಿಸಿ ರೈಲು ಆಕ್ಸಿಡೆಂಟ್ ವಿಚಾರ ಹೇಳಿದ್ದು. ಜಗಳವನ್ನೆಲ್ಲ ಕ್ಷಮಿಸಿಬಿಡಬಹುದು ಪುಟ್ಟ, ಆದರೆ ಹೇಳ್ದೆ ಕೇಳದೆ ಮಗುವನ್ನು ನನ್ನಿಂದ ದೂರ ಕರೆದೊಯ್ಯುವ ಆ ನಿರ್ಧಾರಕ್ಕೆ ನಾನ್ಯಾವತ್ತೂ ಅವರನ್ನು ಕ್ಷಮಿಸಲಾರೆ. ಆ ಮಗುವಿನ ಸಾವಿಗೂ ನಾನು ಬದುಕಿಯೂ ಸತ್ತಂತೆ ಇರುವುದಕ್ಕೂ ಅವರೇ ಅಲ್ಲವಾ ಕಾರಣ ಅಂತ ಕಣ್ಣೀರು ಒರೆಸಿಕೊಂಡರು. ಸತ್ತವರನ್ನು ಕ್ಷಮಿಸಿದರೆಷ್ಟು ಬಿಟ್ಟರೆಷ್ಟು? ಅದಕ್ಕೆ ನಾನು ಹೇಳುವುದು, ರಮಣನನ್ನು ತಿದ್ದಿಕೊ, ಮತ್ತೊಂದು ಅರುಂಧತಿಯಾಗಬೇಡ. ಒಂಟಿ ಬಾಳು ಬಹಳ ಕಷ್ಟ. ಅಪ್ಪಯ್ಯ ಅಷ್ಟು ವಿರೋಧಿಸಿದರೂ ನಾನದಕ್ಕೆ ರಮಣನನ್ನು ವಹಿಸಿಕೊಳ್ಳುವುದು. ಏನೇ ಆಗಲಿ ಅವನನ್ನು ಯಾವತ್ತೂ ಬಿಟ್ಟುಕೊಡಬೇಡ. ಕೊನೆಯ ವಾಕ್ಯಕ್ಕೆ ಒತ್ತು ಕೊಟ್ಟು ಹೇಳಿದ್ಯಾಕೆ ಎನ್ನುವುದು ರಾಧಾಗೆ ಅರ್ಥವಾಗಲಿಲ್ಲ.
ರಮಣ್ ನನ್ನ ಅವಾಯ್ಡ್ ಮಾಡ್ತಾನೆ ಅಂತ ದೂರಿದಳು ಅಮೈರಾ. ಅವನಿಗೆ ಅದೆಷ್ಟೋ ತಲೆಬಿಸಿ ಇರುತ್ತವೆ, ಅದಕ್ಕೆಲ್ಲ ಬೇಜಾರು ಮಾಡಿಕೊಳ್ಳಬಾರ್ದು ಚೋಟಿ ಅಂತ ಸಮಾಧಾನ ಮಾಡಲೆತ್ನಿಸಿದ ಕಬೀರ. ಕೆಲಸದ ಸಲುವಾಗಿ ಅವಾಯ್ಡ್ ಮಾಡಿದರೆ ಓಕೆ. ಆ ತ್ರಿಶಾಲ ಜೊತೆ ಅದೆಷ್ಟು ಸಲುಗೆ ನೋಡಿದ್ಯಾ ಅಂದ್ಲು. ಅವಳು ನನ್ನ ಹತ್ತಿರವೂ ಸ್ನೇಹದಿಂದ ಮಾತಾಡ್ತಾಳೆ, ಅವನ ಹತ್ತಿರವೂ ಮಾತನಾಡಬಹುದು, ಅದರಲ್ಲೇನಿದೆ? ಹಾಗೆಲ್ಲ ತಪ್ಪು ತಿಳುವಳಿಕೆ ಒಳ್ಳೆಯದಲ್ಲ ಚೋಟಿ ಅಂದ. ಸ್ನೇಹಕ್ಕೂ ಬೇರೆಯದಕ್ಕೂ ನನಗೆ ವ್ಯತ್ಯಾಸ ತಿಳಿಯೋದಿಲ್ವಾ? I am telling you, ಏನೋ ಇದೆ ಅವರ ಮಧ್ಯೆ ಅಂತ ವಿಷದ ಬೀಜ ಬಿತ್ತಲು ಯತ್ನಿಸಿದಳು. ಅನುಮೋದಿಸಿದ್ದು ಕೌಮುದಿ. ಹೌದು, ನಾನು ಗಮನಿಸಿದ್ದೇನೆ, ಅವಳ ಸುತ್ತಮುತ್ತ ಬಾಬು ತೀರಾ ಮೆತ್ತಗಾಗಿ ಬಿಡ್ತಾನೆ. ಕಂಗಳು ಮನಸ್ಸಿನ ಕನ್ನಡಿ ಇದ್ದ ಹಾಗೆ ಅವರ ಕಣ್ಣುಗಳು ಮಾತನಾಡಿಕೊಳ್ತಾವೆ. ಬಹಳ ದಿನಗಳಿಂದ ಜಾಸೂಸಿಕೆ ಮಾಡಿ ಕಂಡು ಹಿಡಿದಿದ್ದಳು. ಅದೇ ನಾನು ಹೇಳೋದು, ಅವಳು ಊರಿಗೆ ಹೋದಳು ಸರಿ, ಇದೇ ಸಮಯಕ್ಕೆ ರಮಣನು ಹೊರಹೋಗಿದ್ಯಾಕೆ? ಏನಂತ ಅನಿವಾರ್ಯವಿತ್ತು ಅಂದಾಗ, ಅವ ಹೋಗಿದ್ದು ಮುಂಬೈಗೆ, ಸ್ವಲ್ಪ ಹೊತ್ತಿಗೆಲ್ಲ ಬಂದು ಬಿಡ್ತಾನೆ ರಮಣ್ ಅಂದಾಗ, ನೋ ಚಾನ್ಸ್, ಒಂದೇ ಕಡೆ ಹೋಗಿರ್ತಾರೆ ಅಂದ್ಲು. ಕಾರಿನ ಸದ್ದಾಯಿತು. ನೋಡು, ಅವನೇ ಬಂದ ಅನ್ಸುತ್ತೆ. ಇನ್ಸೆಕ್ಯೂರಿಟಿಯಲ್ಲಿ ಏನೇನೋ ಕಲ್ಪಿಸಿಕೊಳ್ಳಬೇಡ. ಅಲ್ಲದೆ ತ್ರಿಶಾಲ ವಿವಾಹಿತೆ, ಅವಳು ಅಂಕೆ ಮೀರೋದಿಲ್ಲ ಅಂದ.
ಬಂದಿದ್ದು ರಮಣನೇ. ಬೆಳಿಗ್ಗೆಯೇ ಹೊರಟು ಮಧ್ಯಾಹ್ನವಷ್ಟರಲ್ಲಿ ಕೋಲ್ಕತ್ತಾದಲ್ಲಿ ಇಳಿದಿದ್ದ. ಗಾಳಿಯಲ್ಲಿ ಬರಲೆಷ್ಟು ಹೊತ್ತು ಬೇಕು? ಮದುವೆಯಾಗಿದ್ದೀಯಾ ಅಂತ ಕೌಮುದಿಗೆ ಉಗುಳು ಗಂಟಲಲ್ಲಿ ಸಿಕ್ಕಿಕೊಂಡಿತು. ಅಮೈರಾ ಒಬ್ಬಂಟಿತನ ಅನುಭವಿಸಿದಳು. ಈ ಅನಘ ಈಗಲೇ ಟೂರಿಗೆ ಹೋಗಬೇಕಿತ್ತಾ? ಛೆ! ರಾತ್ರಿ ಎಚ್ಚರಗೊಂಡ ಚಿಕ್ಕನಿಗೆ ಕೋಣೆಯ ಕಿಟಕಿಯಿಂದ ಮಹಿಳಾ ಕ್ವಾರ್ಟರ್ಸ್ ಕಡೆಗೆ ಯಾರೋ ಮುಸುಕುಧಾರಿ ಹೋಗುವುದು ಕಾಣಿಸಿತು. ಅವನ ಕಣ್ಣುಗುಡ್ಡೆಗಳೆರಡು ಮೇಲೆ ಸಿಕ್ಕಿಕೊಂಡವು. ಆ ಸ್ಟೋರ್ ಬಾಗಿಲು ತೆಗೆದಾಗಲೇ ನಂಗೆ ಗೊತ್ತು ಹೀಗೆ ಕಾಟ ಶುರುವಾಗುತ್ತೆ ಅಂತ. ಅದಿಲ್ಲದೆ ಅಷ್ಟು ಭದ್ರವಾಗಿ ಬೀಗ ಜಡಿದಿರುವ ಹರ್ಕತ್ತು ಏನಿತ್ತು ಇಷ್ಟು ದೊಡ್ಡ ಬಂಗಲೆಯಲ್ಲಿ? ಅದರ ಕಾಟ ಇಲ್ಲದೆ ಹೋಗುತ್ತದೆಯೇ? ಇದು ಗ್ಯಾರಂಟಿ ಅದೇ. ಸ್ಟೋರ್ ರೂಮಿನ ಬಾಗಿಲು ತೆಗೆದಾಗ ಒಳಗಿದ್ದ ಆತ್ಮ ಹೊರಗೆ ಬಂದು ಈಗ ಹೀಗೆ ಗಾಳಿಯಲ್ಲಿ ಅಡ್ಡಾಡುತ್ತಿದೆ ಎಂದು ಭಾವಿಸಿದ. ಸರಿಯಾಗಿ ಮಾಡ್ತೀನಿ ಈ ದೆವ್ವಕ್ಕೆ ಅಂತ ಹುಚ್ಚು ಧೈರ್ಯ ಮೂಡಿತು ಅವನಲ್ಲಿ. ಹೊರಗೆ ಬಿದ್ದಿದ್ದ ಕಟ್ಟಿಗೆಯೊಂದನ್ನು ತೆಗೆದುಕೊಂಡು ಮೆಲ್ಲನೆ ಹಿಂಬಾಲಿಸಿದ. ಜೈ ಹನುಮಾನ್ ಎಂದು ಪಠಿಸುತ್ತಲೇ ಕಣ್ಣು ಮುಚ್ಚಿಕೊಂಡು ಮುಖ ಮೂತಿ ನೋಡದೆ ಬಡಿದು ಹಾಕಿದ. ಅಮೈರಾ ತನ್ನದೇ ಮನೆಯಲ್ಲಿ ರಾಜಾರೋಷವಾಗಿ ಓಡಾಡುವುದು ಬಿಟ್ಟು ಬಿಳಿಯ ಬೆಡ್ಶೀಟ್ ಹೊದ್ದು ಬಂದು ಬಹುದೊಡ್ಡ ತಪ್ಪು ಮಾಡಿದಳು. ಅವಳು ಬೀಳುತ್ತಿದ್ದ ಏಟಿಗೆ ಜೋರಾಗಿ ಕಿರುಚತೊಡಗಿದಾಗ ಹೆಣ್ಣು ದೆವ್ವ ಮತ್ತೂ ಬಡಿದ. ಕೈ ಸೋತು ಬರುವಷ್ಟು ಬಡಿದ. ಕೂಗಿ ಎಲ್ಲರನ್ನ ಎಬ್ಬಿಸಿಬಿಟ್ರೆ ಬಿಟ್ಟು ಬಿಡ್ತೀನಾ? ಈ ನಿನ್ನ ಆತ್ಮಕ್ಕೆ ಮೋಕ್ಷ ದೊರಕಿಸಿಯೇ ಬಿಡೋದು, ಜೈ ಹನುಮಾನ್ ಅಂತ ಎತ್ತಿ ಎತ್ತಿ ಬಾರಿಸಿದ. ಒನಕೆಯಡಿ ಸಿಕ್ಕಿದ ಭತ್ತದ ಕಾಳಾದಳು. ಅವಳ ಮೈ ಮೂಳೆ ಪುಡಿಯಾಗುವುದೊಂದೇ ಬಾಕಿ. ಆ ಅವಸ್ಥೆಗೆ ತಂದ ಕಟ್ಟಿಗೆಯಲ್ಲಿ ಜಪ್ಪಿ ಕುಟ್ಟಿ ಮುಖ ತೋರಿದರೆ ಅಪಮಾನವಾಗುತ್ತದೆ ಎಂದು ಮುಚ್ಚಿಕೊಂಡೇ ಓಡಿಹೋದಳು. ತಾನು ದೆವ್ವ ಓಡಿಸಬಲ್ಲೆ ಎನ್ನುವ ಆತ್ಮವಿಶ್ವಾಸ ಮೊಳೆಯಿತು ಅವನಲ್ಲಿ. ಮರುದಿನ ಅವಳ ಮೈತುಂಬ ಪಟ್ಟೆ ಬಿದ್ದಿತ್ತು. ಚಿಕ್ಕನಿಗೆ ಅನುಮಾನವಾಯಿತು. ರಾತ್ರಿ ಇವಳಿಗಲ್ಲ ತಾನೇ ನಾನು ಬಡಿದಿದ್ದು? ಸ್ವಲ್ಪ ಭಯವಾದರೂ ಅವಳ ಪರಿಸ್ಥಿತಿ ಕಂಡು ಖುಷಿಯಾಯಿತು. ಎಲ್ಲೋ ಹುಲಿ ಆಗೋಕೆ ಹೋಗಿ ಪಟ್ಟೆ ಎಳೆಸಿಕೊಂಡು ಬಂದಿದೆ ಹೇಸರಗತ್ತೆ ಅಂತ ಮನಸ್ಸಿನಲ್ಲಿಯೇ ಪಕಪಕನೆ ನಕ್ಕ. ಸರಿಯಾದ ಶಾಸ್ತಿಯಾಗಿದೆ, ಇನ್ನೊಬ್ಬರಿಗೆ ತೊಂದರೆ ಕೊಟ್ಟರೆ ಹೀಗೆ ಆಗೋದು ಅಂತ ಜಡ್ಜ್ಮೆಂಟ್ ಪಾಸಾಯಿತು. ರಮಣ್ ಬಂದ ಮರುದಿನವೇ ರಾಧಾ ಸಹ ಕೋಲ್ಕತ್ತಾಗೆ ವಾಪಸ್ಸಾದಳು. ಬಂಗಲೆಗೆ ಬರುವ ಮುನ್ನ ಸೈಬರ್ ಹೊಕ್ಕು ಫೇಸ್ಬುಕ್ಕಿನಲ್ಲಿ ಒಂದು ಅಕೌಂಟ್ ತೆರೆದು ಸಾರ್ವಜನಿಕ ಗ್ರೂಪ್ಗಳಲ್ಲಿ ಗೋವರ್ಧನನೇ ಭೂಷಣ್ ಚಟರ್ಜಿ ಕಾರಿಗೆ ಆಕ್ಸಿಡೆಂಟ್ ಮಾಡಿಸಿ ಅವರ ಮಡದಿ ಸಾವಿಗೆ ಕಾರಣವಾಗಿದ್ದು ಎನ್ನುವ ಸಣ್ಣ ಕಿಡಿ ಹೊತ್ತಿಸಿದಳು. ವಿಷಯ ವೈರಲ್ ಆಗಲಿ, ಕಿಡಿ ಬೆಂಕಿಯಾಗಲಿ ಅಂತ. ಅವಳು ಬಂಗಲೆಗೆ ಬಂದಾಗ ಎಲ್ಲವೂ ಸಹಜವಾಗಿತ್ತು, ರಮಣನೊಬ್ಬನನ್ನು ಬಿಟ್ಟು. ಊರಿಗೆ ಹೋಗಿ ಬಂದು ತಾತನ ಆರೋಗ್ಯದ ವಿಷಯ ತಿಳಿಸಲೆಂದು ರೀಮಾ ಕೋಣೆಗೆ ಹೋಗುತ್ತಿದ್ದವಳು ರಮಣನ ಕರೆಗೆ ನಿಂತಳು. ರಾಧಾ ಅಂತ ಅವಳಿಗಷ್ಟೇ ಕೇಳುವ ಹಾಗೆ ಕರೆದ.
ತನ್ನ ಪೂರ್ತಿ ಹೆಸರು ಕರೆದಿದ್ದಕ್ಕೆ ಅವಳಿಗೆ ಬೇಸರವಾಗಿದ್ದಷ್ಟೇ ಅಲ್ಲ, ಏನೋ ಸರಿಯಿಲ್ಲವೆನಿಸಿತು. ಈ ಕತೆ ಇನ್ನು ಮುಂದುವರೆಯಲಿದೆ.